ಎರಡು ವರ್ಷ ಭೂಮಿಗೆ ಕಾಲಿಲ್ದವನು ನೀವು ನಿಲ್ಲ ಅಂತ ಹೇಳಿದವನಿಗೆ ತಲೆ ಸರಿ ಇಲ್ವಾ ಅಂತೇಳಿ ಆಶ್ಚರ್ಯ ಆಗುದೆ. ಆದರೆ ಆ ವ್ಯಕ್ತಿ ನಿಂತರು, ನಿಂತು ಅಜ್ಜನಿಗೆ ಇಪ್ಪತ್ತೊಂದು ಸುತ್ತು ಸುತ್ತು ಬಂದರು. ಅದೇ ವ್ಯಕ್ತಿ ಕೈಗೆ ಯಾರು ಕೈ ಸಪೋರ್ಟ್ ಇಲ್ಲದೆ ಇಪ್ಪತ್ತೊಂದು ಸುತ್ತು ಅಜ್ಜನಿಗೆ ಬಂದರು.
ಸೊ ಅದರಿಂದ ನನಗೆ ಎರಡು ಅನುಭವ ಆಗಿದೆ. ಎರಡು ಅನುಭವ ಅಂದರೆ ತುಂಬ ಮೇಜರ್ ಅದು. ಯಾಕಂದರೆ ಒಂದು ಸಲ ಏನಾಗಿದೆ ಅಂದರೆ ಸ ಸಡನ್ ನನ್ನ ತಾಯಿಗೆ ತುಂಬ ಅಂದರೆ ಅವರಿಗೆ ವರ್ಷದಲ್ಲಿ ಒಂದು ಐದಾರು ಸಲ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ. ಆ ಯೂರಿನ್ ಇನ್ಫೆಕ್ಷನ್ ಆಗೋದು ಏನಾಗ ಒಂದು ತಿಂಗಳು ಅಡ್ಮಿಟ್ ಮಾಡಬೇಕಾಗತ್ತೆ ತಾಯಿನ.
ಅಷ್ಟು ದೊಡ್ಡ ಬೀಚಲ್ಲಿ ಇಷ್ಟು ಸಣ್ಣ ಓಲೆ ಸಿಗುವುದು ಆ ಅಜ್ಜನ ಪವಾಡನೆ ಅಂತ ಹೇಳ್ಬೋದು. ಮತ್ತೆ ನಂಬಿಕೆ.
ನಮ್ಮ ಮನೆಯಲ್ಲಿ ಬೆಂಕಿ ಬಿದ್ದಿತ್ತು. ನಾನು ಇಲ್ಲಿ ಬಂದು ಅಜ್ಜನಲ್ಲಿ ಬೇಡ್ಕೊಂಡಿದ್ದೆ.
ಆ ಮೂರ್ತಿ ನೀವು ನೋಡ್ತಿರ್ಬೋದು, ಅದು ಬಂಗಾರದ ಮೂರ್ತಿ ಅಲ್ಲ. ನೀವು ಒಂದು ಸೈಡಲ್ಲಿ ನೋಡಿಕೊಂಡ್ರೆ ದಪ್ಪ ಕಾಣ್ತದೆ, ಇನ್ನೊಂದು ಸೈಡ್ ಬದಿಯಲ್ಲಿ ನೋಡುವಾಗ ಸಪುರ ಕಾಣ್ತದೆ. ಒಂದು ಬದಿಯಲ್ಲಿ ನೋಡುವಾಗ ಬಂಗಾರ ಥರ ಕಾಣಿದ್ರೆ ಇನ್ನೊಂದು ಬದಿ ನೋಡುವಾಗ ಕಂಚಿನ ಥರ ಕಾಣ್ತದೆ. ನಮ್ಮ ಭಕ್ತಿ ಶ್ರದ್ಧೆ ಸರಿಯಾಗಿ ಇದೆ ಅಂತೇಳಿ, ನಾವು ಮಾಡುವ ನ್ಯಾಯದ ಧರ್ಮದಲ್ಲಿ ನ್ಯಾಯ ಇದೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಶಕ್ತಿ ಇದೆ ಅಂತ ಕಾರಣಕ್ಕೆ ಅಜ್ಜ ಒಬ್ಬರೇ ಸಾಕು. ಒಂದು ವ್ಯಕ್ತಿ ಇಲ್ಲಿ ಹತ್ತಿರದವರು, ಅವರು ಬರುವಾಗ ಎರಡೂವರೆ ವರ್ಷ ಆಯಿತು, ಅವರು ಭೂಮಿಗೆ ಕಾಲಿಡಲಿಲ್ಲ. ಅವರಿಗೆ ಭೂಮಿ ಸ್ಪರ್ಶ ಕಾಲು ಸ್ಪರ್ಶ ಆಗದೆ ಎರಡೂವರೆ ವರ್ಷ ಆಯಿತು. ಆದರೆ ನನ್ಗೆ ಗೊತ್ತಿಲ್ಲ, ಅಜ್ಜ ಕೆಲವು ಸಲ ನನ್ನ ನಾಲಿಗೆಯಲ್ಲಿ ನುಡಿಸಿ ಬಿಡ್ತಾರೆ. ನಾನು ಹೇಳಿದೆ ಅವ್ರನ್ನ ಕರ್ಕೊಂಬನ್ನಿ, ಆಸ್ಪತ್ರೆಯಲ್ಲಿ ಇದ್ದರು, ಆಸ್ಪತ್ರೆಯಲ್ಲಿ ಡಿಸ್ಚಾರ್ಜ್ ಆಗ್ತದೆ, ಒಂದು ವಾರ ಡಿಸ್ಚಾರ್ಜ್ ಆದಮೇಲೆ ಮನೆ ಕರ್ಕೊಂಡು ಹೋಗಿಂತ ಮುಂಚೆ ಇಲ್ಲಿ ಕರ್ಕೊಂಬರ್ಬೇಕಂತ ಹೇಳಿದೆ. ಅದೇ ಪ್ರಕಾರ ಒಂದು ವಾರ ಹೇಳಿದೆ, ಒಂದು ವಾರದ ಬೆಳಿಗ್ಗೆ ಅವರು ಒಂದು ವಾರ ಬೆಳಿಗ್ಗೆ ತನಕ ಡಿಸ್ಚಾರ್ಜ್ ಇದ್ದು ಡಾಕ್ಟ್ರು ಮಾತಾಡ್ತಿಲ್ಲ, ಹುಷಾರಾದರು. ಅವರು ಬ ಅವ್ರು ಬಂದರು, ಅಜ್ಜ ನೀವು ಹೇಳಿದ್ದೀರಾ ಇಷ್ಟು ತನಕ ಬೆಳಿಗ್ಗೆ ಡಿಸ್ಚಾರ್ಜ್ ಮಾಡ್ತಾರೆ ಅಂತ, ಇಷ್ಟು ತನಕ ಸುದ್ದಿ ಇಲ್ಲ ಅಂತೇಳಿ. ಯಾಕೆ ಗೊತ್ತಿಲ್ಲ, ಪ್ರಸಾದ ಕೊಟ್ಟು ನಿಲ್ಲಿ ಅಂತ ಹೇಳಿದೆ. ಪ್ರಸಾದ ಕೊಟ್ಟು ಅವರು ಹಿಂದೆ ತಿರುಗುವಾಗ ಅವ್ರಿಗೆ ಫೋನ್ ಬಂತು, ಡಿಸ್ಚಾರ್ಜ್ ಹೇಳ್ತಿದ್ದಾರೆ ಡಾಕ್ಟ್ರು, ಬೇಗ ಬನ್ನಿ ಅಂತೇಳಿ. ಅದೇ ಪ್ರಕಾರ ಡಿಸ್ಚಾರ್ಜ್ಗೆ ಇಲ್ಲಿಂದ ಕರ್ಕೊಬಂದರು, ಬರುವಾಗ ಎತ್ಕೊಂಬಂದರು. ನಾವು ರಾತ್ರಿ ರಾತ್ರಿಯ ಪೂಜೆ ಇಲ್ಲಿ ಹೇಗೆ ಮಾಡ್ತೇವೆ ಅಂತ ಹೇಳಿದರೆ ಎಲ್ಲವನ್ನು ಕತ್ತಲೆ ಮಾಡ್ತೇನೆ. ಒಂದು ದೀಪ ಬಿಟ್ಟರೆ ಮತ್ತೆ ಯಾವುದಿಲ್ಲ, ಈ ಹೊಸ ಈ ಲೈಟ್ ಆಗಲಿ ಅಥವಾ ಹ್ಯಾಲೋಜಿನ್ ಆಗಲಿ ಯಾವುದೂ ಹಾಕೋದಿಲ್ಲ, ಎಲ್ಲದೂ ಬಂದಾಗಿ ಕತ್ತಲೆ ಪೂಜೆ, ಕರು ಕತ್ತಲೆ ಸೇವೆ ಅಜ್ಜನಿಗೆ ಇಷ್ಟ ಅನ್ನುವಂಥ ಲೆಕ್ಕಾಚಾರದ ಪ್ರಕಾರ ಅದನ್ನು ಮಾಡ್ತೇವೆ ನಾವು. ಇಲ್ಲಿ ಕತ್ತಲೆ ಸೇವೆಯಲ್ಲಿ ಅವ್ರು ಬರ್ಕೊ ಕರ್ಕೊಬಂದರು, ಕೂರಿಸಿದ್ರು. ಕೂರಿಸಿ ನಾನು ಎಲ್ಲ ಪ್ರಸಾದ ಎಲ್ಲರಿಗೆ ಕೊಟ್ಟೆ, ಬಂದವರಿಗೆ ಮೊದಲು ಬಂದವರಿಗೆಲ್ಲ ಪ್ರಸಾದ ಪ್ರಶ್ನೆ ಚಿಂತನೆ ಎಲ್ಲ ಆಯಿತು, ನಿಲ್ಲಿ ಅಂತ ಹೇಳಿದೆ. ಅಜ್ಜ ಹೇಳಿದ ಅವನು ನಿಲ್ಲಿಸು ಅಂತ ಹೇಳು ಅಂತ ಹೇಳುವ ಒಂದು ಮನಸ್ಸಿಗೆ ಬಂತು, ನಾನು ನಿಲ್ಲಿ ಅಂತ ಹೇಳಿದೆ. ಅಂದರೆ ಎಲ್ಲರಿಗೂ ಶಾಕ್ ಆಯಿತು, ಎರಡು ವರ್ಷ ಭೂಮಿಗೆ ಕಾಲಿಲ್ದವನು ನೀವು ನಿಲ್ಲ ಅಂತ ಹೇಳಿದವನಿಗೆ ತಲೆ ಸರಿ ಇಲ್ವಾ ಅಂತೇಳಿ ಆಶ್ಚರ್ಯ ಆಗುದೆ. ಆದರೆ ಆ ವ್ಯಕ್ತಿ ನಿಂತರು, ನಿಂತು ಅಜ್ಜನಿಗೆ ಇಪ್ಪತ್ತೊಂದು ಸುತ್ತು ಸುತ್ತು ಬಂದರು. ಅದೇ ವ್ಯಕ್ತಿ ಕೈಗೆ ಯಾರು ಕೈ ಸಪೋರ್ಟ್ ಇಲ್ಲದೆ ಇಪ್ಪತ್ತೊಂದು ಸುತ್ತು ಅಜ್ಜನಿಗೆ ಬಂದರು. ಆಮೇಲೆ ಈ ವ್ಯಕ್ತಿ ಆ ವ್ಯಕ್ತಿ ಈಗ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಇದೊಂದು ಪವಾಡ. ಹಾಗೆ ಒಂದು ಮಗುವಿಗೆ ಹಾರ್ಟಿನಲ್ಲಿ ಹೋಲಿತ್ತು ಅಂತ ಹೇಳಿ ಡಾಕ್ಟರ್ ರಾತ್ರಿ ಹೇಳಿದರು. ರಾತ್ರಿ ಹೇಳಿದ್ರು ಅಂತೇಳಿ ಅವ್ರು ನನಗೆ ಫೋನ್ ಮಾಡಿದ್ರು. ಅದಕ್ಕೆ ನಾನು ಹೇಳಿದೆ, ಏನು ಹೆದರಬೇಡಿ, ಡಾ ಅದಕ್ಕೆ ಹೋಲಿಲ್ಲ, ಮಗುವಿಗೆ ಹಾರ್ಟಿನಲ್ಲಿ ಹೋಲು ಇಲ್ಲ, ಏನೂ ಇಲ್ಲ, ಏನೋ ವ್ಯತ್ಯಾಸ ಆಗಿರಬೇಕು, ನೀವು ಖಾಲಿ ಅಜ್ಜನ ಕೈಯಲ್ಲಿ ಮಗು ಕೊಡ್ತೇನೆ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಆ ಮಗು ಬೆಳಿಗ್ಗೆ ಆಗು ರಾತ್ರಿ ಆಗಿ ಬೆಗ ಬೆಳಿಗ್ಗೆ ಆಗೋಕ್ಕಿಂತ ಮುಂಚೆ ಸರಿ ಆಗ್ತದೆ ಅಂತ ಹೇಳಿದೆ. ಅದೇ ಪ್ರಕಾರ ರಾತ್ರಿಯಾಗಿ ಹಗಲಾಗುವಾಗ ಆ ಹಾರ್ಟಿನಲ್ಲಿ ಹೋಲಿಲ್ಲ ಅಂತೇಳಿ ಡಾಕ್ಟರ್ ರಿಪೋರ್ಟ್ ಬಂತು ಫೈನಲ್ ಸ್ಕ್ಯಾನಿಂಗಲ್ಲಿ.
ಇದು ಅದೇ ರೀತಿ ಒಂದು ಶಿವಮೊಗ್ಗದವರು, ಅವರು ಸಹ ಅಷ್ಟೇ ಕ್ಯಾನ್ಸರ್ ರಿಪೋರ್ಟ್ ಅಂತೇಳಿ ಟ್ರೀಟ್ಮೆಂಟಿಗೆ ಮಣಿಪಾಲಕ್ಕೆ ಒಂದು ಉತ್ತಮ ಚಿಕಿತ್ಸೆಗಾಗಿ ಮಣಿಪಾಲ ಬರ್ತಿರೋರು. ಬರುವಾಗ ದಾರಿ ಮಧ್ಯೆ ಬೋರ್ಡ್ ನೋಡಿ ಯಾಕೋ ಬಾ ಬಾ ಅಂತ ಹೇಳಿದಾಗ ಆಯ್ತಂತೆ, ಬಂದರು. ನಾನು ಹೇಳಿದೆ ನಿಮಗೆ ಕ್ಯಾನ್ಸರ್ ಇಲ್ಲ, ನಿಮಗೆ ಗ್ಯಾಸ್ಟ್ರಿಕ್ ಇರಬೇಕು, ಚೆಕ್ ಮಾಡಿ ಪುನಃ ಅಂತ ಹೇಳಿ ಪ್ರಸಾದ ಕೊಟ್ಟು ಕಳಿಸಿದೆ. ಅಜ್ಜ ಹೇಳಿದ್ದು ನಾನೇನಲ್ಲ, ಅಜ್ಜನ ಅನುಗ್ರಹದಲ್ಲಿ ಹೇಳುವಂಥದ್ದು. ಹೋಗಿ ಅವರು ಪುನಃ ಟೆಸ್ಟ್ ಮಾಡುವಾಗ ಅದು ಕ್ಯಾನ್ಸರ್ ಅಲ್ಲ, ಗ್ಯಾಸ್ಟ್ರಿಕ್ ಅಂತೇಳಿ ಬಂತು. ಈಗ ಅನೇಕ ರೀತಿಯ ಪವಾಡಗಳಾಯಿತು. ಇಲ್ಲಿ ಅಜ್ಜನಿಗೆ ಈಗ ಹರಕೆ ನೀವು ಹೇಳ್ಕೋಬೇಕಾದ್ರೆ ಕೆಲವರು ಹೇಳ್ಕೊಳ್ತಾರೆ ಬೀಡ ಕೊಡ್ತೇನೆ, ಚಕ್ಕುಲಿ ಕೊಡ್ತೇನೆ. ಸಣ್ಣ ಸಣ್ಣ ದೊಡ್ಡ ದೊಡ್ಡ ಬಂಗಾರದ ವಿಚಾರ ಖಾಲಿ ಬೀಡ ಚಕ್ಕುಲಿಯಲ್ಲಿ ಆಗ್ತದೆ. ಅಜ್ಜ ಯಾವತ್ತು ಬಂಗಾರ ಕೊಡಿ, ಬೆಳ್ಳಿ ಕೊಡಿ, ಆಸ್ತಿ ಕೊಡಿ ಅಂತ ಕೇಳೋದಿಲ್ಲ. ಅಜ್ಜನ ಜ ಅಜ್ಜ ನನಗೆ ಗೊತ್ತಿರೋ ಪ್ರಕಾರ, ನನ್ನ ಗುರುಗಳು ಹೇಳಿದ ಪ್ರಕಾರ, ಅಜ್ಜ ಜನ್ಮ ಅಂತ ಹೇಳಿದ ಅಜ್ಜನೊಂದು ಕಲೆ ಏನು, ಅಜ್ಜನ ಒಂದು ಪವಾಡ ಶುರುವಾದದ್ದೇ ಧರ್ಮ ಉಳಿಬೇಕು, ಜಾತಿಯತೀತವನ್ನು ತೆಗಿಬೇಕು ಅಂತೇಳಿ. ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಹಿಂದುತ್ವದವರು ಹಿಂದೂ ಉಳಿಲಿಕ್ಕೆ ಒಂದು ಪ್ರಧಾನ ಕಾರ್ಯ ಅಂತ ಹೇಳಿದರೆ ಜಾತಿ. ನಾನು ಶೆಟ್ಟಿ, ನಾನು ಅದು, ನಾನು ಇದು ಅಂತೇಳಿ ಜಾತಿ ಜನಾಂಗದ ಬಗ್ಗೆ ಮಾತಾಡ್ತಾರೆ. ಆದರೆ ನನ್ನ ಕ್ಷೇತ್ರದಲ್ಲಿ ಯಾರೇ ಬಂದರು ನಾನು ಅದಕ್ಕೆ ಪ್ರಾಧಾನ್ಯತೆ ಕೊಡುವುದಿಲ್ಲ. ಧರ್ಮದಲ್ಲಿ ಧರ್ಮ, ಯಾವ ಧರ್ಮ ಬಂದು ನನ್ನ ನನ್ನ ಲೆಕ್ಕದಲ್ಲಿ ಎಲ್ಲರೂ ಒಂದೇ ಧರ್ಮ. ಈಶ್ವರನ ಈಶ್ವರನ ಸ್ವರೂಪ, ಈಶ್ವರನ ಸ್ವರೂಪದಲ್ಲಿ ಶಿವ ಪ ಮತ್ತು ನಿಮ್ಮ ಶಿವಪಾರ್ವತಿ ಅಂಶದಲ್ಲಿ ನಮ್ಮ ದೈವಗಳೆಲ್ಲ ಬಂದಿರ್ತವೆ, ತುಂಬ ದೈವಗಳು. ಅದೇ ರೀತಿ ಅಜ್ಜನ ಒಂದು ಶಿವನ ಅನುಗ್ರಹದಲ್ಲಿ ಹುಟ್ಟಿದಂಥ ಶಿವನ ಅಂಶದ ಬಂದು ಬಂದಂಥ ದೈವ. ಅದೇ ಪ್ರಕಾರ ಇಲ್ಲಿ ನಾವು ಅಜ್ಜನಿಗೆ ಚಕ್ಕುಲಿ, ಬೀಡ, ಹಾಗೆ ಅಸರ್ ಅಂತ ಹೇಳ್ತೇವೆ ತುಳುವಲ್ಲಿ. ನಿಮ್ಮ ಆಂಗ್ಲ ಭಾಷೆಯಲ್ಲಿ ಲಿಕ್ಕರ್, ಲಿಕ್ಕರ್ ಅಜ್ಜನಿಗೆ ಒಂಜಿ ಕ್ವಾರ್ಟರ್ಲ ಅಜ್ಜ ಒಂಜಿ ಬೀಡಲ ಕೊರ್ಪೆ ಅಂತ ಹೇಳಿದರೆ ಅದು ಕಳೆದು ಹೋದ ಸೊತ್ತುಗಳು ಎಷ್ಟೋ ಜನಕ್ಕೆ ಸಿಕ್ಕಿದೆ.
ಸ್ವಾಮಿ ಕೊರಗಜ್ಜಾಯ ನಮಃ. ಆ್ಯಕ್ಚುಲಿ ನಾನು ಇಲ್ಲಿ ಬರುವಾಗ ಉಂಟಲ್ಲ, ನನ್ನ ತುಂಬ ಅಂದರೆ ನನ್ನ ತುಂಬ ಸಮಸ್ಯೆಗಳಿತ್ತು, ಅದನ್ನು ಹೇಳ್ಕೊಳ್ಳಿಕ್ಕೆ ಕೇಳ್ಕೊಳ್ಳಿಕ್ಕೆ ಬರಲಿಕ್ಕಿತ್ತು ನನಗೆ. ಸೊ ಆವಾಗ ಇಲ್ಲಿ ಏನೋ ನನಗೊಂದು ಗುರುಗಳು ಸಹ ಬೇಕಿತ್ತು. ಗುರು ಅಂದರೆ ನನ್ನ ದಾರಿ ತೋರಿಸ್ಲಿಕ್ಕೆ, ನನ್ನ ಸಮಸ್ಯೆಗೆ ಏನು ಪರಿಹಾರ ಬೇಕಂದಿತ್ತು. ಆವಾಗ ನಮಗೆ ಇಲ್ಲಿ ಬಂದಾಗ ನಮಗೆ Puneeth ಅಣ್ಣ ಅವ್ರು ಸಿಕ್ಕಿದ್ರು. ಅವ್ರು ಹೇಳಿದ್ರು ನಮ್ಗೆ ಏನು ಮಾಡಬೇಕು, ಏನು ನಿಮಗೆ ಆಗುತ್ತೆ ಅದ್ರ ಬಗ್ಗೆ ಎಲ್ಲ ಹೇಳಿದರು. ಅಂದರೆ ಅದ್ರ ಬಗ್ಗೆ ಹೇಗೆ ಸೊಲ್ಯೂಷನ್ ಮಾಡಬೇಕು, ಹೇಗೆ ನಂಬಿಕೆ ಇರಬೇಕು ಭಗವಂತರ ಮೇಲೆ, ಅದರಿಂದ ನಿಮ್ಗೆ ಆಗತ್ತೆ ಅಂತ ಹೇಳಿದರು. ಸೊ ಅದರಿಂದ ನನಗೆ ಎರಡು ಅನುಭವ ಆಗಿದೆ. ಎರಡು ಅನುಭವ ಅಂದರೆ ತುಂಬ ಮೇಜರ್ ಅದು. ಯಾಕಂದರೆ ಒಂದು ಸಲ ಏನಾಗಿದೆ ಅಂದರೆ ಸ ಸಡನ್ ನನ್ನ ತಾಯಿಗೆ ತುಂಬ ಅಂದರೆ ಅವರಿಗೆ ವರ್ಷದಲ್ಲಿ ಒಂದು ಐದಾರು ಸಲ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ. ಆ ಯೂರಿನ್ ಇನ್ಫೆಕ್ಷನ್ ಆಗೋದು ಏನಾಗ ಒಂದು ತಿಂಗಳು ಅಡ್ಮಿಟ್ ಮಾಡಬೇಕಾಗತ್ತೆ ತಾಯಿನ. ನನಗೆ ಈಗ ಆವಾಗ ಏನಾಯ್ತು, ನಾನು ಹೆಬ್ರಿಯಲ್ಲಿದ್ದೆ. ಹೆಬ್ರಿಲಿ ಅಂದರೆ ನನಗೀಗ udupi ಗೆ ಹೋಗ್ಬೇಕು, ಒಂದು ಮುಕ್ಕಾಲು ಗಂಟೆ ಬೇಕಿತ್ತು. ಸೊ ನನಗೆ ಬೇರೆ ಆಪ್ಷನ್ನೇ ಇರಲಿಲ್ಲ. ಏನಾಯ್ತು ಅಂದರೆ ಈಗ ಏನು ಮಾಡೋದು ತಾ ಅಂದರೆ ಆ ಮುಕ್ಕಾಲು ಗಂಟೆಗೆ ಅವ್ರಿಗೆ ಬ್ರೀತಿಂಗ್ ಸ್ಟಾಪ್ ಆಗುತ್ತೆ. ಅಂದರೆ ಅದು ಯೂರಿನ್ ಇನ್ಫೆಕ್ಷನ್ ಆದಾಗ ಶಿವರಿಂಗ್ ಆಗಿ ಬ್ರೀತಿಂಗ್ ಸ್ಟಾರ್ಟ್ ಆಗುತ್ತೆ, ಸೊ ಸ್ಟಾಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ಏನು ಹೇಳ್ಬಿಡಿದೆ, ದೇವರೇ Koragajja ನೀನು ಇದು ನೀನು ದಾರಿ ತೋರಿಸ್ಬೇಕಂತ ಹೇಳಿದೆ. ದಾರಿ ತೋರಿಸಿದ್ರೆ ನಿನಗೆ ಸೇವೆ ಕೊಡ್ತೇನೆ ಅಂತ ಹೇಳಿದೆ, ಕಾಲು ಸೇವೆ. ವಿದಿನ್ ಹಾಫ್ ಆನ್ ಅವರಲ್ಲಿ ಅದು ಬ್ರೀತಿಂಗು ಸ್ಟಾಪ್, ಎಲ್ಲ ಸ್ಟಾಪ್, ಎಲ್ಲ ಕರೆಕ್ಟ್ ಆಗಿದೆ, ನಾರ್ಮಲ್ ಆಗಿದೆ. ಅದೊಂದು ಪವಾಡ ಅಂದರೆ ನನಗೆ ಮೆಚ್ಚಲಿಕ್ಕೆ ಕಾರಣ. ಅದಕ್ಕೋಸ್ಕರ ನಾನು ಅವರಿಗೆ ಸೇವೆ ಕೊಟ್ಟಿದ್ದೇನೆ, ಕಾಲೇಜ್ ಸೇವೆ. ಲಾಸ್ಟ್ ಮಂತಲ್ಲಿ ನಾನು ಕಾಲೇಜ್ ಸೇವೆ ಕೊಟ್ಟಿದ್ದೇನೆ. ಸೊ ಹಾಗೆ ಇದು ಇನ್ನೊಂದು ಇನ್ಸಿಡೆಂಟ್ ಏನಂದರೆ, ನನ್ನ ಇನ್ಸಿಡೆಂಟ್ ನನಗಾಗಿದ್ದು ಅಂದರೆ ಏನು, ರಾತ್ರಿ ಒಂದೂವರೆ ಗಂಟೆ ಮಂಗಳೂರಿಂದ ಬರ್ತಿದ್ದೇನೆ, ಪೆರ್ಡೂರು ಕುಕ್ಕೆಹಳ್ಳಿ ಬರುವಾಗ ರಾತ್ರಿ ಒಂದೂವರೆ ಗಂಟೆ ಟೈರ್ ಪಂಚರ್ ಆಗಿದೆ. ಅಲ್ಲಿ ಏನಾಗಿದೆ ಅಂದರೆ, ನನಗೆ ಟೈರ್ ಪಂಚರ್ ಆಗಿದ್ದು ಮಾತ್ರ ಗೊತ್ತು, ಅದು ಲೆಫ್ಟ್ ಹೇಳೋದು ಉಂಟಲ್ಲ ನೈಟಲ್ಲಿ ಗೊತ್ತಾಗಲಿಲ್ಲ. ಐದು ಫೀಟ್ ಡೌನ್ ಹಾರಿದೆ ಕಾರು. ಕಾರ್ ಹಾರಿದ್ದು ಏನಾಯ್ತು ಅಂದ್ರೆ ಏನೂ ಆಗಲಿಲ್ಲ, ಒಂದು ಚೂರು ಕಾರಿದ್ದು ಗ್ಲಾಸ್ ಆಗಲಿಲ್ಲ, ನನಗೂ ಏನು ಪೆಟ್ಟಾಗಲಿಲ್ಲ, ಒಳಗೆ ಏನಾಗಲಿಲ್ಲ. ನಾನು ಹೊರಗೆ ಬಂದು ನೋಡುವಾಗ ನನಗೆ ಗೊತ್ತಿದ್ದು ಇದು ಐದು ಫೀಟ್ ಡೌನಲ್ಲಿ ಇದೆ ಅಂತ. ಅಷ್ಟರವರೆಗೆ ನನಗೆ ಅದು ಐದು ಫೀಟ್ ಡೌನ್ ಹೋಗಿದ್ದು ಗೊತ್ತಿಲ್ಲ. ಅದೇ ಏನಾಯ್ತು, ಎರಡು ಮರ ಮಧ್ಯದಲ್ಲಿ ನಿಂತಿದೆ ಅದು ಈ ಕಾರು. ಅದೇ ಒಂಚೂರು ಈಚೆಗಿದ್ರು ಈಚೆಗಿದ್ರು ನನಗೆ ಆ ಸ್ಪಾಟ್ ಅದು. ಇಲ್ಲಾಂದ್ರೆ ಇನ್ನೊಂದು ಅದ್ರ ಹಿಂದೆ ಹಿಂದೆ ಬಂದಿದ್ರು ಅಲ್ಲಿ ತೋಡು, ದೊಡ್ಡ ತೋಡು, ನೀರು ಹೋಗೋ ತೋಡಲ್ಲಿ ಅದ್ರ ಬಿದ್ದು ಅದೊಂದು ಎರಡು ನನ್ನ ಅನುಭವ ನಾನು.
ಬೀಚಿನಲ್ಲಿ ಮಲ್ಪೆ ಬೀಚ್ ನೀವು ನೋಡಿರ್ಬೋದು, ದೊಡ್ಡ ಬೀಚ್ ಅದು. ಅಲ್ಲಿ ಒಂದು ಸಣ್ಣ ಕಿವಿಯ ರಿಂಗ್, ಇದು ಕಿವಿದು ಓಲೆ ಅಂತ ಏನು ಹೇಳ್ತಾರಲ್ಲ, ಅದು ಕಳೆದೋಗಿತ್ತು. ಅವರು ಹೇಳಿದರು, ಫೋನ್ ಮಾಡಿದರು, ಅಜ್ಜ ನನ್ನನ್ನು ಹೆಚ್ಚಿನಾಗಿ ಅಜ್ಜ ಅಂತ ಕರೀತಾರೆ ಅವರ ಭಾವನೆ ಪ್ರಕಾರ, ನಾನು ಅದಕ್ಕೆ ಹೇಳುವುದಲ್ಲ, ಅವರ ಭಾವನೆ ಪ್ರಕಾರ ನನ್ನೊಂದು ಅದೇ ಅಜ್ಜನ ಸ್ವರೂಪದಲ್ಲಿ ನೋಡ್ತಿದ್ದಾರೆ. ಅದು ಅವರ ಬ ಒಂದು ನನಗಂತ ಹೇಳಿದರೆ ಆ ಅಜ್ಜ ಕೊಟ್ಟ ಪಟ್ಟ ಅದು. ರಾಜನಿಗೆ ರಾಜಪಟ್ಟ ಸಿಗುವುದ ಇನ್ನೊಂದು ರಾಜ ಕೊಟ್ಟ ಹಾಗೆ ನನಗೆ ಆ ಅಜ್ಜ ಒಂದು ಅನುಗ್ರಹ ಕೊಟ್ಟಿದ್ದಾರೆ. ಫೋನ್ ಮಾಡಿ ಹೇಳಿದರು, ಈ ಥರ ಈ ಥರ ಕಳೆದೋಯ್ತು ಅಂತೇಳಿ. ನಿಮ್ಮ ಸೊತ್ತು ಯಾವುದಾದ್ರೂ ನಿಮಗೆ ಸಿಗ್ತದೆ ಅಜ್ಜ ಇದ್ದರೆ ಅಂತೇಳಿ ಹೇಳಿದೆ. ಮುಳ್ಳುಗುಡ್ಡೆಯಲ್ಲಿ ಅಜ್ಜ ಇದ್ದರೆ ಆದರೆ ಸಿಗ್ತದೆ ಅಂತ ಹೇಳಿದೆ. ಅಲ್ಲಿ ಅವರದ್ದು ಈ ಕೋಸ್ಟಲ್ ಗಾರ್ಡ್ ಅಂತ ಇರ್ತಾರಲ್ಲ, ಅವರ ಫ್ರೆಂಡ್ ಅವ್ರ ಹತ್ರ ಹೇಳಿ ಬಂದ್ರಂತೆ, ನನ್ನೊಂದು ಸಿಕ್ಕಿ ತಪ್ಪಿ ಹೋಗಿದೆ, ಸಿಕ್ಕಿದ್ರೆ ನಂಗೊಂದು ತಿಳಿಸಿ ಅಂತೇಳಿ. ಮಲ್ಪೆಯಲ್ಲಿ ಫೋನ್ ಮಾಡಿ ಮಣಿಪಾಲ ಬರೋದಕ್ಕಿಂತ ಮುಂಚೆ ಅವ್ರು ಕೋಸ್ಟಲ್ ಗಾರ್ಡ್ ಫೋನ್ ಮಾಡಿ ಹೇಳಿದ್ರಂತೆ, ನಿಮ್ಮ ಬಂಗಾರದ್ದು ಸಿಕ್ಕಿದೆ ಇದಾ ಅಂತ ಬಂದು ನೋಡಿ ತಗೊಂಡೋಗಿ ಅಂತೇಳಿ. ಅಷ್ಟು ದೊಡ್ಡ ಬೀಚಲ್ಲಿ ಇಷ್ಟು ಸಣ್ಣ ಓಲೆ ಸಿಗುವುದು ಆ ಅಜ್ಜನ ಪವಾಡನೆ ಅಂತ ಹೇಳ್ಬೋದು. ಮತ್ತೆ ನಂಬಿಕೆ, ನಂಬಿಕೆ ಇದೆ ಅಂತ ಹೇಳಿದರೆ ಶಕ್ತಿ ಇದೆ, ಶಕ್ತಿ ಅಂತ ಹೇಳಿದರೆ ಆ ಅಜ್ಜನ ಶಕ್ತಿ ಅನುಗ್ರಹ ಇದೆ.
ನಾನು ಇಲ್ಲಿ ನಮ್ಮ ತುಂಬ ಕಷ್ಟಗಳನ್ನೆಲ್ಲ ನೆನೆಸ್ಕೊಂಡು ಬಂದಿದ್ದೇನೆ. ಆವಾಗ ತುಂಬ ಅಜ್ಜನ ಇದರಿಂದಾಗಿ ದಯೆಯಿಂದ ನನ್ನ ಕಷ್ಟಗಳೆಲ್ಲ ಪರಿಹಾರ ಆಗಿದೆ. ಹೀಗೆ ನನ್ನ ನನಗೆ ಯಾವ ಯಾವ ಕೆಲಸಕ್ಕೆ ಹೋದರೂ ನಾನು ಅಜ್ಜನ ನೆನ್ಪು ಮಾಡ್ಕೊಂಡು ಹೋಗ್ತೇನೆ, ಆ ಕೆಲಸ ನನಗೆ ಸಾಲ್ವ್ ಆಗುತ್ತೆ. ನಮ್ಮ ಮನೆಯಲ್ಲಿ ಬೆಂಕಿ ಬಿದ್ದಿತ್ತು. ನಾನು ಇಲ್ಲಿ ಬಂದು ಅಜ್ಜನಲ್ಲಿ ಬೇಡ್ಕೊಂಡಿದ್ದೆ. ಆವಾಗ ತುಂಬ ಸಮಸ್ಯೆ ಇದ್ದಿತ್ತು ನನಗೆ, ಅದು ಪರಿಹಾರ ಆಗಿದೆ ನನಗೆ. ಬೆಂಕಿ ಬಿದ್ದು ಅದ್ರ ಮೇಲೆ ನನಗೆ ಅಜ್ಜನ ಅಜ್ಜನ ನೆನ್ಪು ಮಾಡಿಕೊಂಡು ಅದ್ರ ಮೇಲೆ ಎಲ್ಲ ಕಷ್ಟನೂ ಪರಿಹಾರ ಆಗಿದೆ.
ಅದೇ ರೀತಿ ಕ್ವಾರ್ಟರ್ ಲಿಕ್ಕರ್ ಏನಂತ ಹೇಳ್ತೇವೆ ನಾವು, ಇದಕ್ಕೆ ನಾವು ಪ್ರಾಧಾನ್ಯತೆ ಕೊಡುವುದಿಲ್ಲ. ನಾನಿಲ್ಲಿ ಭಕ್ತಿಯಿಂದ ತಂದರೆ ಅಲ್ಲಿ ಒಂದು ನಾವು ಅದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಅದಂತ ಹೇಳಿದ್ರೆ ನೀವು ಹರಕೆ ಮುಖಾಂತರ ಅಲ್ಲಿ ಹಾಕಿದರೆ ಅದು ಹೊಂಡಕ್ಕೆ, ಭೂಮಿಗೆ ಹೋಗ್ತದೆ. ಯಾರಿಗೂ ನಾವು ಇಲ್ಲಿ ಪ್ರಸಾದ ರೂಪದಲ್ಲಿ ಕೊಡುವುದಿಲ್ಲ. ಇಲ್ಲಿ ಪ್ರಸಾದ ಅಂತ ಹೇಳಿದರೆ ಗಂಧ, ಚಕ್ಕುಲಿ, ಹೂ.
ಇದರ ಬಗ್ಗೆ ಒಂದು ಚಕ್ಕುಲಿ ಚಕ್ಕುಲಿ ಮತ್ತೆ ಬೀಡ ಇದನ್ನು ಹೀಗೆ ನಾವು ಒಪ್ಪಿಸ್ತೇವೆ ಅಜ್ಜನಿಗೆ ಮುಖವಾಗಿ. ಅದರಲ್ಲಿ ಹೊಗೆ ಸೊಪ್ಪು ನಾವು ಇಲ್ಲಿ ಪ್ರಾಧಾನ್ಯತೆ ಕೊಡುವುದಿಲ್ಲ. ಹೊಗೆ ಸೊಪ್ಪು, ಬೀಡಿ ಯಾವುದು ಒಂದು ದೇಶಕ್ಕೆ ಮಾರಕವಾಗಿದೆ, ಒಂದು ವ್ಯಕ್ತಿಗಳಿಗೆ ಮಾರಕವಾಗಿದೆ, ಅದನ್ನು ನಾವು ಅಷ್ಟು ಜಾಸ್ತಿ ಅದಕ್ಕೆ ಬೆಂಬಲ ಕೊಡುವುದಿಲ್ಲ. ನಾನು ಇಲ್ಲಿ ಎಳ್ಳೆಣ್ಣೆ ಕೊಡಿ ಅಂತೇಳಿ ನಾನು ಜಾಸ್ತಿಯಾಗಿ ಕೇಳ್ತೇನೆ. ಕೇಳುವವರು ಎಲ್ಲರ ಹತ್ರ ಕೇಳುವುದಿಲ್ಲ, ಹರಕೆಯಾಗಿ ಎಳ್ಳೆಣ್ಣೆ ಕೇಳ್ತೇವೆ.
ಧರ್ಮದ ನೆಲೆಯಲ್ಲಿ ಬಂದು ಯಾರು ಅವರ ಇಷ್ಟಾರ್ಥವನ್ನು ಕೇಳ್ಕೊಳ್ತಾರೋ ಅವರ ಎಲ್ಲ ಇಷ್ಟಾರ್ಥವನ್ನು ಸ್ವಾಮಿ ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿ ನನಗೂ ಸಹ, ನಾನು ಮಂದಾರ್ತಿ ಕ್ಷೇತ್ರದಿಂದ ಬಂದಿದ್ದು, ಈ ಸ್ಥಳದಲ್ಲಿ ಬಂದ ನಂತರದಲ್ಲಿ ನನಗೆ ಎಲ್ಲ ರೀತಿಯ ಸಮಸ್ಯೆಗಳು, ದೇಹದಲ್ಲಿರುವಂಥ ಹಿಂದೆ ನನಗೆ ನಾನಾ ರೀತಿ ತೊಂದರೆಗಳು, ಆರೋಗ್ಯದಲ್ಲಿ ಸಮಸ್ಯೆ ಎಲ್ಲ ಇದ್ದಿತ್ತು. ಅದೆಲ್ಲವೂ ಸಹ ಸ್ವಾಮಿಯ ಒಂದು ಗಂಧ ಪ್ರಸಾದದಲ್ಲಿ ಗುಣ ಸಂಪೂರ್ಣವಾಗಿ ಗುಣ ಆಗಿದೆ. ಒಂದು ವೈದ್ಯಕೀಯ ಇದರಲ್ಲಿ ಆಗದಿದ್ದ ಯಾವುದೇ ಕಾಯಿಲೆ ಇದ್ದರೂ ಆ ಸ್ವಾಮಿಯ ಅನುಗ್ರಹದಿಂದ, ಈ ಕ್ಷೇತ್ರದ ಈ ಮಣ್ಣಿನ ಮಹಿಮೆಯಿಂದ ಖಂಡಿತವಾಗಿಯೂ ಗುಣ ಆಗ್ತದೆ. ಯಾವುದೇ ಸಮಸ್ಯೆ ಇದ್ದರೂ ಸಹ ಈ ಕ್ಷೇತ್ರದಲ್ಲಿ ನಂಬಿಕೆಯನ್ನಿಟ್ಟು ಯಾರು ಬರ್ತಾರೋ ಅವರ ಎಲ್ಲ ಇಷ್ಟಾರ್ಥವನ್ನು ಆ ಸ್ವಾಮಿ ಅನುಗ್ರಹ ಕೊಟ್ಟು ನಡೆಸಿಕೊಡ್ತಾರೆ. ಸುಮ್ಮನೆ ಒಟ್ಟು ಅವರ ಒಂದು ಇದರಲ್ಲಿ ಬಂದು ಹೋದರೆ ಏನೂ ಅದು ಪ್ರಯೋಜನ ಇಲ್ಲ. ಸೂರ್ಯಚಂದ್ರರು ಎಲ್ಲಿಯವರೆಗೆ ಇರ್ತಾರೋ ಅಲ್ಲಿಯವರೆಗೂ ನನ್ನ ಒಡೆಯನಾದ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅನುಗ್ರಹದಿಂದ ಈ ಸ್ಥಳದಲ್ಲಿ ಸಂಪೂರ್ಣವಾಗಿ ಧರ್ಮ ನಡೀತದೆ.
ಆ ಮೂರ್ತಿ ನೀವು ನೋಡ್ತಿರ್ಬೋದು, ಅದು ಬಂಗಾರದ ಮೂರ್ತಿ ಅಲ್ಲ, ಅದು ಪಂಚಲೋಹದ ಮೂರ್ತಿ. ನಿಮಗೆ ಅದರಲ್ಲಿ ವ್ಯತ್ಯಾಸಗಳು ಕಾಣ್ತವೆ. ನೀವು ಒಂದು ಸೈಡಲ್ಲಿ ನೋಡಿಕೊಂಡ್ರೆ ದಪ್ಪ ಕಾಣ್ತದೆ, ಇನ್ನೊಂದು ಸೈಡ್ ಬದಿಯಲ್ಲಿ ನೋಡುವಾಗ ಸಪುರ ಕಾಣ್ತದೆ. ಒಂದು ಬದಿಯಲ್ಲಿ ನೋಡುವಾಗ ಬಂಗಾರ ಥರ ಕಾಣಿದ್ರೆ ಇನ್ನೊಂದು ಬದಿ ನೋಡುವಾಗ ಕಂಚಿನ ಥರ ಕಾಣ್ತದೆ. ನಮ್ಮ ಭಕ್ತಿ ಶ್ರದ್ಧೆ ಸರಿಯಾಗಿ ಇದೆ ಅಂತೇಳಿ, ನಾವು ಮಾಡುವ ನ್ಯಾಯದ ಧರ್ಮದಲ್ಲಿ ನ್ಯಾಯ ಇದೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಶಕ್ತಿ ಇದೆ ಅಂತ ಕಾರಣಕ್ಕೆ ಅಜ್ಜ ಒಬ್ಬರೇ ಸಾಕ್ಷಿ. ನಿಜ ರೂಪದಲ್ಲಿ ಬರ್ತಾನೆ. ಎಷ್ಟೋ ವ್ಯಕ್ತಿಗಳಿಗೆ ನನ್ನ ನೋಡಿರುವುದಿಲ್ಲ, ನನ್ನ ರೂಪದಲ್ಲಿ ಎಷ್ಟೋ ವ್ಯಕ್ತಿಗಳಿಗೆ ಬಂದು ಅವ್ರು ನೋಡುದು ನನ್ನ ಫಸ್ಟ್ ಟೈಮ್, ಆದರೆ ಬಂದು ಹೇಳ್ತಾರೆ ನಾನು ನಿನ್ನ ನಿಮ್ಮನ್ನು ಕನಸಲ್ಲಿ ನೋಡಿದ್ದೇನೆ ಅಂತ ಹೇಳಿ. ಅವರ ಕೈಯಲ್ಲಿ ಭಕ್ತಿ ಉಂಟು, ಅವನ ಕೈಯಲ್ಲಿ ಶಕ್ತಿ ಉಂಟು ಅಂತೇಳಿ ನಾನು ಹೇಳ್ತೇನೆ.
ಪ್ರತಿ ನಮ್ಮ ಕಷ್ಟಗಳಿಗೆ Koragajjana ಹತ್ರ ನಾವು ಏನು ಬೇಡ್ಕೊಂಡಿದ್ದೇವೆ ಅದೇ ರೀತಿಯಲ್ಲಿ ನಾವು ಬೇಡ್ಕೊಂಡ ರೀತಿಯಲ್ಲಿ ಎಲ್ಲ ಕೆಲಸ ನಮ್ಮದು ಕೆಲಸಗಳಾಗಿದೆ. ಹಾಗೆ ನಮ್ಮವ್ರದ್ದು ನಮ್ಮ ಆತ್ಮೀಯರು ಯಾರು ಕಷ್ಟದಲ್ಲಿದ್ದಾರೆ, ಈ ಕ್ಷೇತ್ರಕ್ಕೆ ತುಂಬ ಜನನ ನಾವು ಇಲ್ಲಿಗೆ ಬರಲಿಕ್ಕೆ ಹೇಳಿ ಬರಲಿಕ್ಕೆ ಹೇಳಿದಾಗ ಅವರು ಬಂದು ಅವರ ಕಷ್ಟಗಳನ್ನೆಲ್ಲ ಇಲ್ಲಿ ಹೇಳ್ಕೊಂಡಾಗ ಅವರದೆಲ್ಲ ಕಷ್ಟಗಳೆಲ್ಲ ಪರಿಹಾರ ಆಗಿ ಅವರು ಇವತ್ತು ಒಳ್ಳೆಯ ರೀತಿಯಲ್ಲಿ ನೆಮ್ಮದಿಯ ಜೀವನ ಮಾಡುವಂಥ ಒಂದು ಆಗಿದೆ ಈ ಕ್ಷೇತ್ರದಿಂದ, mullugudde ಈ ಕ್ಷೇತ್ರದಿಂದ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ ಜನಮನದ ಈ ಜೀವನಾಡಿ ನಾಡಿ. Udayavani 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 Udayavani.